ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ಗುಂಡು ಹಾರಿಸಿ ಇಪ್ಪತ್ತಾರು ಮಂದಿ ಕೊಂದು ಹಾಕಿದ್ದು ಭಾರತ ಕೆರಳುವಂತೆ ಮಾಡಿದೆ, ಪಾಕಿಸ್ತಾನ ಪತರಗುಟ್ಟುವಂತೆ ಮಾಡಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಶತ್ರು ರಾಷ್ಟ್ರಕ್ಕೆ ನಡುಕ ಹುಟ್ಟಿಸುವಂತೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅದರಲ್ಲಿಯೂ ಪಾಕ್ ಜೊತೆಗಿನ ಸಂಬಂಧ ಕಡಿತಗೊಳಿಸಿದ್ದು ಪಾಕ್ ವಾಸಿಗಳು, ಸರ್ಕಾರ, ಸೇನೆಗೆ ಆತಂಕ ಶುರುವಾಗಿದೆ. ಭಾರತವು ಪ್ರತೀಕಾರ ತೆಗೆದುಕೊಳ್ಳುವುದು ಖಚಿತ, ಇದರಲ್ಲಿ ಎರಡು ಮಾತಿಲ್ಲ. ರಾಜತಾಂತ್ರಿಕ ಹೊಡೆತ ನೀಡಲು ಶುರು ಮಾಡಿರುವ ಮೋದಿ ನೇತೃತ್ವದ ಭದ್ರತಾ ಕುರಿತ ಸಭೆಯು ಖಡಕ್ ನಿರ್ಧಾರ ತೆಗೆದುಕೊಂಡಿದೆ. ಅಠಾರಿ ವಾಘಾ ಗಡಿಯನ್ನು ಬಂದ್ ಮಾಡುವ ನಿರ್ಧಾರ ಕೈಗೊಂಡಿದೆ. ಅಠಾರಿ ವಾಘಾ ಗಡಿಯು ಕೇವಲ ಭೌಗೋಳಿಕ ಗಡಿಗಿಂತ ಹೆಚ್ಚು. ಇದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಎರಡು ರಾಷ್ಟ್ರಗಳಾದಾಗ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ವಿಭಜನೆಯಲ್ಲಿ ಪ್ರಬಲ ಸಂಕೇತವಾಗಿದೆ. ಅಮೃತ್ಸರದ ಈ ಗಡಿಯು ಕೇವಲ ಗಡಿಯಾಗಿ ಉಳಿಯದೆ ದೇಶದ ಸಾಕ್ಷಿ ಪ್ರಜ್ಞೆಯಾಗಿ ಉಳಿದಿದೆ. ಈ ಗಡಿಯು ಎರಡೂ ಕಡೆಯ ಜನರ ಜೀವನದ ಮೇಲೆ ಬಲವಾದ ಪರಿಣಾಮವನ್ನು ಬೀರುತ್ತದೆ. ಐತಿಹಾಸಿಕ ಅಠಾರಿ ವಾಘಾ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪ್ರತಿ ವರ್ಷ ಗಣರಾಜ್ಯೋತ್ಸವ ದಿನದಂದು ವಿಶೇಷ ಬೀಟಿಂಗ್ ರೀಟ್ರೇಟ್ ಪರೇಡ್ ನಡೆಯುತ್ತದೆ. ಗಡಿಯ ಈ ಕಡೆ ಬಿಎಸ್ಎಫ್ ಯೋಧರು ಮತ್ತು ಗಡಿಯ ಆ ಕಡೆ ಪಾಕಿಸ್ತಾನ ರೇಂಜರ್ಸ್ ಯೋಧರು ನಡೆಸಿಕೊಡುವ ಈ ಬೀಟಿಂಗ್ ರೀಟ್ರೀಟ್ ಪಡೆಯನ್ನು ನೋಡಲು ಗಡಿಯ ಎರಡೂ ಕಡೆಗಳಲ್ಲಿ ಸಾವಿರಾರು ಜನ ಸೇರುತ್ತಾರೆ. ಇನ್ಮುಂದೆ ಇದು ಇರಲ್ಲ. ಇಂಡಸ್ ವ್ಯಾಲಿ ಯೋಜನೆ ಅಂದ್ರೆ ಸಿಂಧೂ ನದಿ ನೀರು ಒಪ್ಪಂದ ರದ್ದು ಮಾಡಲು ಭಾರತ ಕಠಿಣ ನಿರ್ಧಾರ ಕೈಗೊಂಡಿದೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಹಿ ಹಾಕಲಾದ ಸಿಂಧೂ ಜಲ ಒಪ್ಪಂದವು ಸಿಂಧೂ ನದಿ ಮತ್ತು ಅದರ ಉಪನದಿಗಳ ನೀರನ್ನು ಎರಡೂ ದೇಶಗಳ ನಡುವೆ ಹಂಚುವ ನೀರು ಹಂಚಿಕೆ ಒಪ್ಪಂದವಾಗಿತ್ತು. ಆದರೆ ಇದೀಗ ಆ ನದಿ ನೀರನ್ನೇ ಬಂದ್ ಮಾಡಿ ಈ ಮೂಲಕ ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸಲು ಮೋದಿ ಸರ್ಕಾರ ಮುಂದಾಗಿದೆ.